ಬಾಣಂತಿಯರಿಗೆ ಕಾಯಿ ಇಲ್ಲದೇ ಮಟನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಬಾಣಂತಿಯರಿಗೆ ಮಟನ್ ಸಾಂಬಾರು ಮಾಡುವಾಗ ಅಲ್ಲಿ ಯಾವುದೇ ಪದಾರ್ಥ ಯಾವುದೇ ಸಾಂಬಾರು ಮಾಡುವಾಗಲಿ ಕಾಯಿ ಹಾಕಿ ಕೊಡಲ್ಲ. ಮುಂದೆ ಎರಡು ತಿಂಗಳಾದಮೇಲೆ ಮೂರು ತಿಂಗಳಾದಮೇಲೆ ಸ್ವಲ್ಪ ಕೊಬ್ಬರಿ ಕಾಯಿ ಹಾಕಿ ಕೊಡ್ತಾರೆ. ಸೊ ಮಟನ್ ಸಾಂಬಾರಲ್ಲಿ ಚಿಕನ್ ಸಾಂಬಾರಲ್ಲಿ ಕಾಯಿ ಹಾಕಿ ಕೊಡಲ್ಲ, ಮೇನ್ ಅದೇ. ಆದ್ದರಿಂದ ಯಾ ರುಚಿಯಾಗಿ ಯಾವ ಥರ ಮಾಡ್ಕೊಳ್ಬೋದು ಕಾಯಿ ಹಾಕ್ತೀನಿ ಅಂತ ನಾನು ತೋರಿಸ್ಕೊಡ್ತೀನಿ. ಒಂದು ಜಾಡ್ ತಗೊಳ್ಳಿ, ಜಾಡ್ಗೆ ಎರಡು ಚಕ್ಕೆ ಲವಂಗ ಮೆಣಸು ಹಾಕ್ಕೊಳ್ಳಿ, ಒಂದು ಗೆಂಡೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ. ನಾವೆಲ್ಲ ಕೈ ಅಳತೆಲೇ ತಗೊಳ್ಳೋದು, ಸ್ವಲ್ಪ ಕಾಲು ಭಾಗ ಕೈಲೇ ಕಾಲು ಭಾಗ ಆ ಥರ ತಗೋತೀವಿ, ಒಂದು ಇಡೀ ಕಾಲು ಭಾಗ ಹಂಗೆ ತಗೊಂಡು ಲೆಕ್ಕ ಮಾಡ್ಕೋತೀವಿ. ಸೊ ಅದನ್ನು ರುಬ್ಕೊಳ್ಳೋಣ. ಮುಂದೆ ನಮಗೆ ಆಡಿಸ್ಕೊಳ್ಳೋಕೆ ಬೇಕು ಸ್ವಲ್ಪ ಎರಡು ಗಂಟೆ ಈರುಳ್ಳಿ, ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಅದನ್ನು ನೆಕ್ಸ್ಟು ನಾವು ಆಡಿಸ್ಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅದೇ ಜಾಡ್ಗೆನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ನುಣ್ಣಗೆ ಆಡಿಸ್ಕೋಬೇಕು. ನುಣ್ಣಗೆ ಆಡಿಸ್ಕೋಬೇಕು. ನೋಡಿ, ನುಣ್ಣಗೆ ಆಡಿಸ್ಕೊಂಡಿದ್ದೀವಿ. ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಇದನ್ನು ಸಪ್ರೇಟ್ ಮಾಡಿಕೊಂಡು ಅದೇ ಜಾಡ್ಗೆನೆ ಆಮೇಲೆ ಬಾಣಂತಿಯರಿಗೆ ಜಾಸ್ತಿ ಹುಡಿ ಆ್ಯಡ್ ಮಾಡಲ್ಲ, ಮಾಂಸ ಸಾಂಬಾರು ಹುಡಿ ಅಂತ ಮಾಡ್ಕೋತಾರೆ, ಆದರೆ ಹುಡಿ ಆ್ಯಡ್ ಮಾಡಲ್ಲ. ಅದ್ರ ಬದಲು ಧನಿಯಾ ಪುಡಿ ಆ್ಯಡ್ ಮಾಡ್ತಾರೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಹುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಹುಡಿ ಹಾಕ್ತಿದ್ದೀನಿ, ಎರಡು ಚಮಚ ಹುಡಿ ಮಾತ್ರ ಹಾಕ್ತಿದ್ದೀನಿ. ಸಣ್ಣ ಚಮಚದಲ್ಲೇ ಎರಡು ಚಮಚ ಹುಡಿ ಹಾಕ್ತಿದ್ದೀನಿ. ನಾವು ಪ್ಯಾಕೆಟಲ್ಲೇ ಹಾಕ್ಕೊಳ್ಳೋದು ಪುದೀನ ಪುಡಿನ, ಆ ಪ್ಯಾಕೆಟಲ್ಲಿ ಅರ್ಧ ಹಾಕೋತಿದ್ದೀನಿ. ನಮ್ದು ಅರ್ಧ ಕೆ ಜಿ ಮಟನ್ ಇರೋದ್ರಿಂದ, ಮುಕ್ಕಾಲು ಕೆ ಜಿ ಮಟನ್ ಇರೋದ್ರಿಂದ ಅದ್ರಲ್ಲಿ ಅರ್ಧ ಹಾಕೋತಿದ್ದೀನಿ. ಜಾಸ್ತಿ ಗಟ್ಟಿಗೆ ಬೇಕು, ಸಾಂಬಾರು ಹೆಚ್ಚಾಗಿ ಬೇಕು ಅಂದರೆ ಒಂದು ಪ್ಯಾಕೆಟ್ ಹಾಕ್ಕೊಳ್ಳಿ. ನೋಡಿ, ಸಪ್ರೇಟ್ ಮಾಡ್ಕೊಂಡಿದ್ದೀವಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಆಡಿಸಿರೋದು, ಇದು ಹುಡಿ ಮತ್ತು ಧನಿಯಾ ಪುಡಿ ಆಡಿಸಿರೋದು. ನೋಡೋಣ, ನೋಡ್ಕೊಳ್ಳೋಣ ಈಗ ಯಾವ ರೀತಿ ಮಾಡೋದು ಅಂತ. ಒಂದು ಕುಕ್ಕರ್ ತಗೊಳ್ಳಿ. ಕುಕ್ಕರ್ಗೆ ನಾವು ಎಣ್ಣೆ ಹಾಕಲ್ಲ, ನಾ ಮಾಮೂಲಿ ಆಗಿದ್ರೆ ಎಣ್ಣೆ ಹಾಕ್ತಿದ್ದೆ, ಇದಕ್ಕೆ ಎಣ್ಣೆ ಹಾಕಿಲ್ಲ, ನಮ್ಮ ತಾಯಿ ಎಣ್ಣೆ ಹಾಕಿಲ್ಲ. ಮಾಂಸ ಹಾಕ್ಕೊಳ್ಳಿ. ಎಷ್ಟು ಕೆ ಜಿ ತಂದಿರ್ತೀರ ಅದು ಅಷ್ಟು ಕೆ ಜಿ ಹಾಕೊಳ್ಳಿ. ಸ್ವಲ್ಪ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನಾವು ಹುರಿತಾ ಆಮೇಲೆ ಸ್ವಲ್ಪ ನಮ್ಮ ಲೇಟ್ ಆಗಿರೋದ್ರಿಂದ ಹಿಂದ್ಗುಂಟನೆ ಹಾಕ್ತಿದ್ದಾರೆ ಹಿಂದ್ಗುಂಟನೆ ಹಾಕ್ತಿದ್ದಾರೆ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಆಡಿಸ್ಕೊಂಡಿದ್ವಲ್ಲ ಅದನ್ನು ಹಾಕಿ
ಹ್ಮ್.
ಅದನ್ನು ಚೆನ್ನಾಗಿ ನಾವು ಹುರ್ಕೋಬೇಕು ಹುರ್ಕೋಬೇಕು. ಹಾಗೆ ಹೇಳೋದಾದರೆ ಮಕ್ಕಳು ಕಾಯಿ ಹಾಕಿದ್ರೆ ಅರಗಿಸ್ಕೊಳ್ಳಲ್ಲ, ಮಗು ಆಗ್ತಾನೆ ಹುಟ್ಟಿರೋ ಮಗು ಅರಗಿಸ್ಕೊಳ್ಳಲ್ಲ ಅಂದ್ಬಿಟ್ಟು ಕಾಯಿ ಕಾಯಿ ಹಾಕಿ ಯಾರಿಗೂ ಸಾಂಬಾರು ಮಾಡಿಕೊಡಲ್ಲ. ಸಿ ಸಿಸರಿನ್ ಆದವ್ರಿಗೂ ಆ ಥರ ಮಾಡೋದಿಲ್ಲ. ನಾರ್ಮಲ್ ನಮ್ಮದು ನಾರ್ಮಲ್ ಡೆಲಿವರಿ, ಸೊ ಸಿಸರಿನ್ ಆದರೂ ಆ ಥರ ಮಾಡೋದಿಲ್ಲ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಅದೇ ನೀರು ಬಿಡುತ್ತೆ, ಉಪ್ಪು ಹಾಕಿರೋದ್ರಿಂದ ಅದೇ ನೀರು ಬಿಡುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಹೊಂದ್ಕೋ ಹಾಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಆ ರೀತಿ ಮಾಡ್ಕೋಬೇಕು. ಮುಕ್ಕಾಲು ಕೆ ಜಿ ಮಟನ್ ಇದೆ ಅಲ್ಲಿ. ಹಾಗೆ ಹುರಿತಾ ಅರಿಶಿನ ಹಾಕೋಣ. ನಾವು ಅರಿಶಿನ ಮೊದಲೇ ಹಾಕಬೇಕಾಗಿತ್ತು, ಹಾಕಿರಲಿಲ್ಲ, ಆಮೇಲೆ ತನ್ ಆಮೇಲೆ ಹಾಕಿದ್ರು ಅಮ್ಮ. ಸೊ ಅದೆಲ್ಲ ಗಟ್ಕಾಗಿದೆ, ಇನ್ನೇನೋ ಕುಕ್ಕರ್ಗೆ ಅಂಟ್ಕೋತಾ ಇದೆ. ಆ ಥರ ಚೆನ್ನಾಗಿ ಹುರ್ಕೊಳ್ಳಿ. ಅದನ್ನೇ ನೀರು ಬಿಡುತ್ತೆ. ಅಲ್ಲಿ ನೋಡಿ, ನೀರೆಲ್ಲ ಸುಂಡ್ತಾ ಇದೆಯಲ್ಲ, ನಿಮ್ಗೆ ಗೊತ್ತಾಗತ್ತಲ್ಲ. ಆವಾಗ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಆಡಿಸ್ಕೊಂಡಿದ್ವಲ್ಲ, ಅದನ್ನು ಹುಯ್ಯೋಣ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಅಂದರೆ ಅದೆಲ್ಲ ಅಬ್ಸರ್ವ್ ಆಗಬೇಕು, ಮಟನ್ಗೆ ಹಿಡಿಬೇಕು. ಸೊ ಆ ರೀತಿ ಚೆನ್ನಾಗಿ ಹುರ್ಕೊಳ್ಳೋಣ. ಕಾಯಿ ಹಾಕ್ತಾಯಿದ್ರೆ ತುಂಬ ಚೆನ್ನಾಗಾಗತ್ತೆ. ಹುಡಿ ಮತ್ತು ಧನಿಯಾ ಪುಡಿನ ಆಡಿಸ್ಕೊಂಡಿದ್ದೀವಲ್ಲ, ಅದನ್ನ ಹುಯ್ಕೊಳ್ಬೇಕು. ಅದನ್ನ ಸ್ವಲ್ಪ ಹುರಿದ್ಬಿಟ್ಟು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ನೀರನ್ನ ಹೆಚ್ಚಿಸ್ಕೋಬೇಕು. ನಾವೊಂದು ಪ್ರಮಾಣದಲ್ಲಿ ಹೆಚ್ಚಿಸ್ಕೋತೀವಿ. ಮನೆಯವ್ರಿಗೆ ಇಷ್ಟ ಆದರೆ ಸಾಕು, ಇಷ್ಟು ನೀರು ನೀರು ಹೋದರೆ ಸಾಕಾಗತ್ತೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಸೊ ಅದರಿಂದ ಹೆಚ್ಚಿಸ್ಕೋತೀವಿ. ನೀವು ನೀವು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಏನಾದ್ರು ತೆಳ್ಳೆ ಆಯಿತು, ಜಾಸ್ತಿ ತೆಳ್ಳೆ ಆಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ಧನಿಯಾ ಪುಡಿನ ಹಾಕಿ ಹುಡಿನ ಹಾಕಿ ಆಡಿಸ್ಕೊಳ್ಳಿ. ನೋಡಿ, ಈ ಥರ ಗಟ್ಟಿಗೆನೇ ಆಗುತ್ತೆ. ಕಾಯಿ ಹಾಕ್ತಾಯಿದ್ರೆ ಚೆನ್ನಾಗಾಗತ್ತೆ. ಕಾಯಿ ಹಾಕಿದ್ರೆ ಮಕ್ಕಳು ಅರಗಿಸ್ಕೊಳ್ಳಲ್ಲ, ಚಿಕ್ಕ ಮಗು ಅರಗಿಸ್ಕೊಳ್ಳಲ್ಲ ಅನ್ನೋದ್ರಿಂದ ನಮ್ಮ ಸೈಡು ಕಾಯಿ ಹಾಕಲ್ಲ. ಅದು ನಾರ್ಮಲ್ ಡೆಲಿವರಿಯಲ್ಲಿ ಸಿಸರಿನಲ್ಲಿ ಇಬ್ರಿಗೂ ಕಾಯಿ ಹಾಕಲ್ಲ. ಸೊ ಬಾಣಂತಿಯರಿಗೆ ಟಿಪ್ಸ್ ಕೊಡೋದಿದ್ದರೆ, ಒಂದು ತಿಂಗಳು ಬಿಳಿ ಅನ್ನನ ಉಣ್ಣೋದ್ರಿಂದ ಮೋಷನ್ಗೂ ತುಂಬ ಚೆನ್ನಾಗಿ ಹೋಗ್ಬೋದು. ಹಾಗೆಯೇ ದೇಹ ತೂಕನೂ ಕಡಿಮೆನೇ ಇರುತ್ತೆ ಅಂತ ಹೇಳ್ತೀನಿ. ಎಷ್ಟು ವಿಸಿಲ್ ಬೇಕೋ ಅಷ್ಟು ವಿಸಿಲ್ ಕೂಗಿಸ್ಕೊಳ್ಳೋಣ. ಮೂರು ವಿಸಿಲ್ ಕೂ ನಾಲ್ಕು ವಿಸಿಲ್ ಕೂಗಿಸ್ಕೊಳ್ಳೋಣ. ಆಮೇಲೆ ಬೆಂದಿಲ್ಲ ಅಂದರೆ ಅದ್ರ ಮೇಲೆ ಎರಡು ವಿಸಿಲ್ ಕೂಗಿಸ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ. ನೋಡಿ, ಈ ರೀತಿ ಆಗತ್ತೆ. ಅದು ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಹಾಕದೇ ಇರೋದ್ರಿಂದ ಮಗು ಅರಗಿಸ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ, ಆಮೇಲೆ ಸುಮಾರು ಕಾರಣದಿಂದ ಕಾಯಿ ಹಾಕೋದಿಲ್ಲ, ಹುಡಿನೂ ಜಾಸ್ತಿ ಹಾಕೋದಿಲ್ಲ. ಬರೀ ಧನಿಯಾ ಪುಡಿಯಿಂದನೇ ಬಾಣಂತನನ ಮಾಡಿಸ್ಕೋಬೇಕು, ಅದೇ ಸರಿ. ಅದು ತುಂಬಾ ರುಚಿಯಾಗಿರುತ್ತೆ ಈ ಪುಡಿ ಹಾಕೋದ್ರಿಂದ. ಯಾವುದೇ ಅಡುಗೆ ಆದರೂ ಧನಿಯಾ ಪುಡಿಯಿಂದನೇ ಮಾಡೋದು ಅಡುಗೆನ. ಇನ್ನು ಮುಂದೆ ವೀಡಿಯೋ ಹಾಕ್ತೀನಿ, ಇದೇ ರೀತಿ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಬಾಣಂತನದಲ್ಲಿ ಇದೇ ರೀತಿ ಅಡುಗೆ ಮಾಡ್ತಾರೆ ಹೇಗೆ ಅಂತ ಕಮೆಂಟ್ ಮಾಡಿ. ಸಾಂಬಾರು ನೀವು ಮಾಡಿ ನೋಡಿ ಮನೆಯಲ್ಲಿ, ತುಂಬ ಚೆನ್ನಾಗಿ ಬಂದರೆ ಕಮೆಂಟ್ ಮಾಡಿ, ಹೇಗೆ ಬರುತ್ತೆ ಆ ಥರ ಕಮೆಂಟ್ ಮಾಡಿ. ಸೊ ತಿಳಿಸಿ, ಇದರಿಂದ ನಾನು ಹೇಗೆ ಅಡುಗೆ ಮಾಡ್ತೀನಿ, ನೀವು ಹೇಗೆ ಮಾಡ್ತಿದ್ದೀರ ಅನ್ನೋದು ಗೊತ್ತಾಗತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಬಾಣಂತನದ ವೀಡಿಯೋಗಳು ಬೇಕಾದರೆ ಏನಾದ್ರು ಕಮೆಂಟ್ ಏನಾದ್ರು ಇದ್ದರೆ ತಿಳಿಸಿ, ನಾನು ಹೇಳ್ತೀನಿ. ಬಾಣಂತನದ ಟಿಪ್ಸ್ ಕೊಡೋದೇ ಆದರೆ ಮ ಸಪ್ಪೆಯನ್ನು ತಿನ್ನಿ ಅಂತ ಅಂದೆ, ಯಾಕಂದರೆ ಇದರಿಂದ ಮೋಷನ್ಗೂ ಚೆನ್ನಾಗಿ ಹೋಗ್ಬೋದು, ಮತ್ತು ದೇಹದ ತೂಕನೂ ಕಡಿಮೆನೇ ಇರುತ್ತೆ, ಹೆಚ್ಚಿಗೆ ಆಗೋದಿಲ್ಲ. ನಾ ತರಕಾರೀಲಿ ಊಟ ಮಾಡ್ಬೋದು, ಆದರೆ ತರಕಾರಿ ಸಾಮಾನ್ಯವಾಗಿ ನಮಗೆ ಕೊಡಲ್ಲ, ಮೂರು ತಿಂಗಳು ಗಂಟ ಕೊಡೋದೇ ಇಲ್ಲ. ತರಕಾರೀಲಿ ಊಟ ಮಾಡ್ಬೋದು. ನೀರು ಕುಡಿಬಾರ್ದು ಅಂತಾರೆ, ಹಾಗೇನಿಲ್ಲ, ನೀರು ಕುಡಿಬೋದು. ಆದರೆ ನಮ್ಮ ಮನೇಲಿ ಕೊಡಲ್ಲ, ಆದರೂ ನಾನು ಬಿಡಲ್ಲ, ನೀರು ಕುಡಿತೀನಿ ಹೆಚ್ಚಾಗಿ, ಏನಾಗಲ್ಲ.